ಮಂದ ಬೆಳಕಿನಲಿ ತಾ ನಡೆತರುತ್ತಿರಲು ಭಯಗೊಳಿಸುವೆನೆಂದು ವಿಜಯನು.
ನಾ ಹೀಗೆ ಮುಸ್ಸಾಕನ ಆಚೆ ಆಚೆ ತಿರುಗಾಟ ಮಾಡ್ರೆ ಸಾಕು ಹಾಯ್, ಅವಳು ಹೆದ್ರಿ ಭೂತ ಭೂತ ಅಂತ ಓಡಿ ಹೋಗ್ತಲ.
ಹಾ, ಯಾರು ಭೂಮಿಯನ್ನು ಓಡಿಸ್ಲಿಕ್ಕ?
ಇದು ಉಪಾಯ ಇದು.
ಹೌದಾ?
ಹೌದಪ್ಪ, ಹಾಗೆ ಓಡಾಡ್ತಿದ್ರೆ ಏನೋ ತಿರುಗ್ತಾ ಉಂಟು ಇದು ಅಪ್ಪ, ಹೆದ್ರಿ ಓಡಿ ಹೋಗ್ಬೇಕು ಇವತ್ತೀಗ.
ಹಾ ಹಾ, ಅವಳು ಹೆದ್ರಿ ಓಡಿ ಹೊಟ್ಲು. ಅಲ್ಲಿ ಮೂಸ್ಕೊಂಡು ತಿರುಗಿ ಅಡಿಲ್ಲ ಅಡಿಲ್ಲ.
ಮುಸ್ತಾಕ ತಿರುಗ್ತೆ.
ಹಾ, ಎಂತ ಆಯ್ತಾ? ಹಾ ಹಾ, ಭೂತದ ಕತಿ ಅಂತ
ಸ್ವಲ್ಪ ಹೊತ್ತು ನಾನೇ ಭೂತ ಆಗ್ತಿದ್ದೆ ಈಗ. ಅಯ್ಯೋ ದೇವ್ರೇ, ಹೌದು ಅಂತ ಮಾರ್ರೆ, ಅವಳು ಸುದ್ದಿ ಬೇಡ ಮಾರ್ರೆ, ಎಂತ ಕೊಟ್ಲು ಮಾರ್ರೆ.
ಎಂತ ಇದೆ? ಹಾ, ಹೆಣ್ಣು, ಒಂದ್ ಒಂದ್ ಹೆಣ್ಣು
ಹೌದು ಮಾರ್ರೆ, ನಾವತ್ತು ಹೇಳಿದ್ರೆ ನೀವು ನಂಗೆ ಹೇಳ್ತಿದ್ರಿ. ಈಗ ಒಂದು ಹೆಣ್ಣೆ ಹೊಡೆದದ್ದು ಯಾವ ರೀತಿಯೇ, ದೊಡ್ಡಮ್ಮ ಪುಟ್ಟಮ್ಮ ಅದಲ್ಲ ವಾಯ್, ಹೊಡೆದದ್ದು ಒಬ್ಬಳೆ, ಮೂರು ಜನ ಹೊಡೆದಾಗ ಆಯ್ತು ಕಾಣಿ.
ದೊಡ್ಡಮ್ಮ ಬುಡ್ಡಮ್ಮ. ಅದು ಯಾವ ರೀತಿ ಹೊಡೆದ್ ಮರೆ?
ಅದೇ ಹೇಳೋದು ಮಾರ್ರೆ. ಎಷ್ಟು ಹ್ಮ್ ಹ್ಮ್
ಬಹುಶಃ ಎರಡು ಕೈಯ ಗುದ್ದಿ ಬಹುಶಃ ಕಡೆ ಕಾಲ ತೊಳೆದ್ಲ,
ಹಾ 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 ಕಾಲಲ್ಲಿ ತುಳಿದ್ದು ಎರಡು ಕೈಲಿ ಕುದಿದ್ದು ಮೂರು ಜನ ಹೊಡೆದಾಗ ಆಯ್ತು ನಂಗೆ.
ಬಹುಶಃ ಕೊನೆಗೆ ಬೆನ್ ಮೇಲೆ ಎಲ್ಲಿ ಕೂತ್ಲು ಬಹುಶಃ.
ಎಂತ ಹಾಯ್ ಹೋದ್ರಲ್ಲ ಒಂದು ಒಂದಂತ ಬಿಗಿ ಪೆಟ್ಟು ಬಿಡೈತ್ ಮಾರ್ರೆ, ಬಿಗಿ ಪೆಟ್ಟು ಎಂತ ಕೊಡ್ತಲು ಒಡುಮ್.
ಹಾ,
ನಾನು ಮಾರ್ರೆ ಬೆನ್ನಲ್ಲಿ ಎಂಥದ್ದು ಇಲ್ಲ, ಮರ್ಯಾದೆ ಉಳಿತು ಇದ.
ವಿಜಯ,
ಅಯ್ಯೋ.
ಚಳಿ ಮರ ಸಾರಿ ಚಳಿ ಮರ ಅಂತಾರೆ ಇವತ್ತು.
ಆ ಹೌದನಾ?
ಹೌದಪ್ಪ, ಎಂತಕ್ಕೇನ
ಎಷ್ಟೊತ್ತಿಗೆ ಪ್ರಾರಂಭ ಆಯ್ತು ಇದು?
ಸುಮಾರು ಹೊತ್ತಾಯ್ತು.
ವಿಜಯ,
ಈಗ ಚಳಿ ಶುರು ಆಯ್ತು, ಸ್ವಲ್ಪ ಜ್ವರ ಬಂದ್ರೆ ಬಂತು ಇವತ್ತೀಗ.
ಕರ್ತೃ
ಕರ್ತೃ ಕರ್ತೃ ಕರ್ಮ
ಕರ್ಮ ಕಾರ್ಯ ಎಲ್ಲವೂ ಯಾರದ್ದು?
ಕರ್ತೃ ಅವ್ರೆ, ಬಿದ್ದಿದ್ದು ನಾನಿಲ್ಲಿ.
ಏ, ನೀನು ಹೋಗಿ ಹೆದರ್ಸ್ಲಿಲ್ವನ?
ಅದಲ್ಲ ಮಾರಾಯ, ಹೆದರ್ಸುದಲ್ಲ ಪುಣ್ಯಾತ್ಮ, ಅವಳು ಸುದ್ದಿ ಬೇಡ.
ಯಾಕೆ?
ಸಾಧಾರಣ ಹೆಣ್ಣಲ್ಲ ಮಾರಾಯ ಅವಳು, ಹೆಮ್ಮಾರಿ ಅವಳು.
ಹಾ,
ಯಾರು ಹೋರುವ ಅಪಾಯೋ.
ಸುಮ್ಮನೊಳಿಯ, ಅವಳು ಯಾರ?
ಹಾ
ಯಾಕಶ್ಚಿತ ಹೆಣ್ಣು, ಒಬ್ಬಳು ನರ್ತಕಿ, ಅವಳಿಗೆಲ್ಲ ಪ್ರಶಂಸೆ ಬೇಕೆಲ್ಲ, ರಾಜ್ಯ ಬಿಟ್ಟು ಓಡ್ಬೇಕು ಅವಳು.
ಹಾ ಅಯ್ಯೋ ಅಣ್ಣ, ನೀ ಎಂತ ಬೇಕಾದ್ರೂ ಮಾಡ್ಕೊಳ್ಳಿ ನೀವು.
ನಾನು ಅವಳ ಬಗ್ಗೆ ಒಂದು ಮಾತಾಡುದಿಲ್ಲ ಮಾರಾಯ.
ಒಂದೇ ಸ್ಕಂದನ ಎದುರಿನಲ್ಲಿ ಏನ್ ಹೇಳ್ತಾ ಇದ್ದೆ ಹಾಗಿದ್ರೆ ನೀನು?
ನಾ ಹೇಳಿದ್ದು ಹೌದು, ಆದ್ರೆ ಅವಳು ಇಂಥದ್ದು ನಂಗೆ ಗೊತ್ತಿಲ್ಲ.
ಹಾ,
ಬೆಂಕಿ ಚೆಂಡದು ಹೋ ಹೊಡೆದು ಸ್ವಲ್ಪ ಅಲ್ಲ.
ಹಾಗಿದ್ರೆ ಒಂದ್ ಕೆಲಸ ಹಾಗಿದ್ರೆ ಒಂದ್ ಕೆಲಸ ಮಾಡು, ಇಲ್ವಾ?
ಎಂತ ಮರ, ಮೂರು ಜನ ಸರಿ ಹೊಡೆದಾಗಾಯ್ತು ಮರ. ಹೋ
ಮೂರೇ ಜನ ಹೊಡೆದ್ರನ?
ಮೂರು ಮರ ಅದಂತ ಒಂದು ಬಿಗಿ ಪೆಟ್ಟು ಬಿಡ್ತಿತ್ತು ನಾನು.
ಪಾಪ ಅವಳಿ ಬಹುಶಃ ಹೀಗಾಗಿರ್ಬೇಕು, ಕ್ಷತ್ರಿಯ ನಾರಿ, ವಿದ್ಯೆಯನ್ನು ಕಲ್ತವಳು, ಕೊನೇ ಸಂಬಂಧಕ್ಕೆ ಸಮಯಕ್ಕೆ ಸಿಟ್ಟು ನೆತ್ತಿಗೇರಿ ಮುಷ್ಟಿಯನ್ನು ಬಿಗಿದು ನಿನ್ನ ಬೆನ್ನ ಮೇಲೆ ನಿನ್ನ ತಲೆ ಮೇಲೆ ಕೊಡ್ಬೇಕಿತ್ತು ಒಂದು.
ಹಾ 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 ಹೌದೌದು. ಹಾ ಹಾ ಸುಮ್ಮನೆ ನಾನು ಕೊಲ್ತೇನೆ.
ಅದಲ್ವಾ?
ಹಾ
ಹಾಗಿದ್ರೆ ಒಬ್ಬಳು ಹೆಣ್ಣು ನಿನ್ನನ್ನು ಈ ರೀತಿಯಾಗಿ ಅವಮಾನಿಸ್ತಾಳೆ ಅಂತಾದ್ರೆ, ನಿನಗೆ ಹೊಡಿತಾಳೆ ಅಂತಾದ್ರೆ ಈ ವಿಚಾರವನ್ನು ಹೀಗೆ ಬಿಡುವುದಾ? ಸ್ಕಂದನಿಗೆ ಹೇಳಬೇಕು.
ಬಿಡುವುದಲ್ಲ, ಯಾರಿಂದ ಏನು ಮಾಡಿಸ್ಬೇಕೋ ಅಷ್ಟು ಮಾಡಿಸದೇ ಇದ್ರೆ ನಾನು ವಿಜಯ ಅಲ್ಲ.
ಆ ಯಾವತ್ತು ಏ.
ಬಾ ಮುಸ್ತಫಾ.